ಗಾಗಿ ರೂಢಿಗಿಳಿದ ವಿದ್ಯಾರ್ಥಿಗಳು ಪಾಲಕರು ಬೆಂಬಲ ನೀಡಿದ ಸಂಕೋನಟ್ಟಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸಂತೋಷ್ ಕಕಮರಿ ಸರಿಯಾದ ಸಮಯಕ್ಕೆ ಬಸ್ ಬರದೇ ಇರದ ಕಾರಣದಿಂದ ವಿದ್ಯಾರ್ಥಿಗಳು ಪ್ರತಿದಿನ ಪರದಾಡುವ ಪರಿಸ್ಥಿತಿ ಎದುರಾಗಿದೆ ತಕ್ಷಣ ಕೆಎಸ್ಆರ್ಟಿಸಿ ಡಿಪೋ ಮ್ಯಾನೇಜರ್ ಕ್ರಮ ಕೈಗೊಳ್ಳದೇ ಹೋದಲ್ಲಿ ಉಗ್ರ ಹೋರಾಟ ಮಾಡಲಾಗುವುದೆಂದು ಸಂತೋಷ್ ಕಕಮರಿ ಆಕ್ರೋಶ ವ್ಯಕ್ತಪಡಿಸಿದರು ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಆಕಳವಾಡಿ ಗ್ರಾಮದಲ್ಲಿ ಬಸ್ ತಡೆದು ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಮಾತನಾಡಿದ ಅವರು ಪ್ರತಿದಿನ ಹುಲಗಬಾಳ ರಮವಾಡಿ ಆಕಳವಾಡಿ ಮಾರ್ಗವಾಗಿ ಬರುವ ಬಸ್ಸು ಸರಿಯಾದ ಸಮಯಕ್ಕೆ ಬಾರದೆ ಮತ್ತು ಆಕಳವಾಡಿ ಗ್ರಾಮದಲ್ಲಿ ಬಸ್ ನಿಲ್ಲಿಸದೆ ಪರಿಣಾಮದಿಂದ ವಿದ್ಯಾರ್ಥಿಗಳು ಶಿಕ್ಷಣದಿಂದ ವಂಚಿತರಾಗುತ್ತಿದ್ದಾರೆ ಸರ್ಕಾರ ಬಸ್ ಫ್ರೀ ಎಂಬ ಬಿಟ್ಟಿ ಭಾಗ್ಯಗಳಿಂದ ಇವತ್ತು ವಿದ್ಯಾರ್ಥಿಗಳಿಗೆ ಪರಿಸ್ಥಿತಿ ಎದುರಾಗಿದೆ ಮತ್ತು ಬಸ್ ಕಂಡಕ್ಟರ್ ವರ್ತನೆ ಸರಿಯಾಗಿರಬೇಕು ಸರಿಯಾದ ಸಮಯಕ್ಕೆ ಬಸ್ ಬಿಡದೆ ಹೋದಲ್ಲಿ ಉಗ್ರ ಪ್ರತಿಭಟನೆ ಎಚ್ಚರಿಕೆ ನೀಡಿದರು ಹುಳಗ್ ಬಳಿಗ್ಗೆ ರಾಮ ಹುಳಗುಳ್ ಮತ್ತು ರಾಮವಾಡಿ ಆಕಳ್ಕಲ್ ಸುಮಾರು ಒಂದು ಐದು ನೂರು ಅದಾರ ಇಲ್ಲಿ ಪ್ರತಿನಿತ್ಯ ಅತನಿ ಪಟ್ಟಣಕ್ಕೆ ವಿದ್ಯಾರ್ಥಿಗಳು ಶಿಕ್ಷಣಕ್ಕೆ ಹೋಗ್ಬೇಕಾದ್ರೆ ಈ ಕೆ ಎಸ್ ಆರ್ ಟಿ ಸಿ ಬಸ್ಸಿನವ್ರದ್ದು ಏನಾಗಿದ ಅಂದ್ರೆ ಅವ್ರ ಡಿಪೋದಾಗ ಯಾವಾಗ ಬಸ್ ಖಾಲಿ ಇರ್ತಾವಲ್ಲ ಇತ್ತು ಏಳುವರೆ ಗಂಟೆಗೆ ಎಂಟು ಗಂಟೆಗೆ ಇದ್ರೆ ಎಂಟು ಗಂಟೆ ಒಂಬತ್ತು ಗಂಟೆ ಅಂದ್ರೆ ಒಂಬತ್ತು ಗಂಟೆಗೆ ಅವರು ಯಾವಾಗ ಫ್ರೀ ಇರ್ತಾವೆ ಆವಾಗ ಗಾಡಿ ಕಳಿಸ್ತಾರೆ ಇಲ್ಲಿ ಗ್ರಾಮೀಣ ಭಾಗದ ರೈತರ ಮಕ್ಕಳು ಕಡುಬಡ್ರ ಮಕ್ಕಳ ಶಿಕ್ಷಣಕ್ಕೆ ಯಾವ ರೀ ಶಿಕ್ಷಣ ವಂಚಿತರಾಗ್ಲತ್ತಾರ ಅವ್ರ ಮನೆಯ ಬಸ್ಸದ ವಾಹನದ ಸ ಸವಲತ್ತು ಇಲ್ಲ ಅವ್ರು ಹೆಂಗೆ ಶಿಕ್ಷಣಕ್ಕೆ ಹೋಗಬೇಕು ಹಿಂಗಾಗಿ ಎಲ್ಲ ಇವತ್ತಿಗೆ ಏನಾಗಿ ಬಿಟ್ಟದಪ್ಪ ಏಂದರೆ ಮೂರು ವರ್ಷ ಐತೆ ಡಿಪೋಕ ಹೋಗೋದು ಎಲ್ಲ ಊರಿನ ಹಿರಿಯರು ಆಯಿತು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಯ್ತು ಸದಸ್ಯರಾಯ್ತು ರೈತರ ಎಲ್ಲರೂ ಅರ್ಜಿ ಕೊತ್ತು ಬ್ಯಾಸ್ ಈಗ ಸ್ವ ಸ್ವತಃ ವಿದ್ಯಾರ್ಥಿಗಳ ಗೆದ್ದ ಬಸ್ ತರಿಬೇ ಸ್ಟ್ರೈಕ್ ಮಾಡಿದ್ದಾರೆ ಅವ್ರು ಏನಪ್ಪ ಅಂದ್ರೆ ನಮ್ಮ ಕಾಲೇಜ್ಗೆ ಹೋಗೋ ಸಮಯಕ್ಕೆ ಮತ್ತು ಕಾಲೇಜ್ ಬಿಟ್ಟ ನಂತರ ನಮ್ಗೆ ಬಸ್ಗಳು ಬಿಡ್ಬೇಕಂತ ಹೇಳಿ ಇಲ್ಲಿ ಏನಾಗಿಬಿಟ್ಟಿದೆ ಮುಂಜಾನೆ ಎಂಟು ಗಂಟೆಗೆ ವಿದ್ಯಾರ್ಥಿಗಳು ಸ್ಟ್ರೈಕ್ ಓದ್ತಾರು ಡಿಪೋ ಮ್ಯಾನೇಜರ್ಗೆ ಸುಮಾರು ಹನ್ನೊಂದು ಗಂಟೆ ಆದ್ರೂ ಸಂಪರ್ಕ ಮಾಡ್ರು ಫೋನ್ ಸ್ವಿಚ್ ಅಪ್ ಐತಿ ಎಷ್ಟು ಬೇಜವಾಬ್ದಾರಿ ಅಂತ ಕೆಲಸ ಮಾಡ್ತಾರೆ ಇವರು ಯಾರನ್ನ ಸಂಪರ್ಕ ಮಾಡೋದು ಇಲ್ಲಿ ಮೂರು ಆಯಿತು ಹುಡುಗರ ನಡು ರೋಡ್ ಮ್ಯಾಗ ಸ್ಟ್ರೈಕಿಗೆ ನಿಂತಾರೆ ಯಾರ್ದು ಒಬ್ರದೂ ಬಂದಿಲ್ಲ ಸ್ಪಂದನ ಇಲ್ಲ ಸಮಸ್ಯೆ ಕೇ ಆಲಿಸೋರು ಇಲ್ಲ ಯಾರ ಏನಿ ಸರ್ಕಾರದ ಪರಿಸ್ಥಿತಿ ಏನು ಇಲ್ಲಿ ಕೆ ಎಸ್ ಆರ್ ಟಿ ಸಿಬ್ಬಂದಿಗಳ ಪರಿಸ್ಥಿತಿ ಏನು ಕಂಡಕ್ಟರ್ಗಳು ಕೆಲವೊಬ್ರು ಎಲ್ಲ ಕಂಡಕ್ಟರ್ಗಳು ಅದೇ ರೀತಿ ಹೇಳಂಗಿಲ್ಲ ಕೆಲವೊಂದು ಕಂಡಕ್ಟ್ರುಗಳು ತರಿ ಬಿ ಎಲ್ಲರೂ ಒಳಗೆ ಸರಿಯಾಗಿ ಹಚ್ಕೊಂಡು ಹೋಗ್ತಾರೆ ಏನು ಕೆಲವೊಬ್ರು ವಿದ್ಯಾರ್ಥಿಗಳು ನೀರು ಗೊಜ್ಜುದು ಅನುಚಿತ ವರ್ತನೆ ಮಾಡೋದು ಮಾಡ್ತಾರೆ ಇದಕ್ಕೆ ಯಾರ ಅದಕ್ಕೆ ಸರಿಯಾದ ಆ್ಯಕ್ಷನ್ ತಗೋಬೇಕು ವಿದ್ಯಾರ್ಥಿಗಳು ಸಾರಿ ಕೇಳಬೇಕು ಮತ್ತು ಈ ಸರ್ಕಾರದವ್ರು ಏನಾಗ್ಯದಪ್ಪ ಅಂದ್ರೆ ನೀವು ಬಿಟ್ಟಿ ತಮ್ಮ ಸ್ವಾರ್ಥಕ್ಕಾಗಿ ಬಿಟ್ಟಿ ಬೇಗ ಕೊಟ್ಟರೆ ನಮ್ದೇನು ಪ್ರಶ್ನೆ ಇಲ್ಲ ಕೊಡಿರಿ ಅದೇ ರೀತಿ ಶಿಕ್ಷ ವಿದ್ಯಾರ್ಥಿಗಳು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಶಿಕ್ಷಣ ವಂಚಿತರಾಗ್ಲತ್ತಾರೆ ಅವ್ರಿಗೆ ಶಿಕ್ಷಣ ಪ್ರಿಯ ಕೊಡ್ರಿ ವಾಹನದ ಬಸ್ಸಿಂದ ಸವಲತ್ತು ಕೊಡ್ರಿ ತಮ್ಮ ಸ್ವಾರ್ಥಕ್ಕಾಗಿ ಓಟಿಗೆ ಮಾಡಿರಿ ಈ ವಿದ್ಯಾರ್ಥಿಗಳ ಪರಿಸ್ಥಿತಿ ಏನು ತಾಮ ಸರ್ಕಾರದವ್ರು ಹೇಳ್ತೀರಿ ಯಾವ ವಿದ್ಯಾರ್ಥಿಗಳು ಶಿಕ್ಷಣದಿಂದ ವಂಚಿತ ಆಗಬಾರ್ದು ಅಂತೇಳಿ ಇಲ್ಲಿ ನಮ್ಮ ನಮ್ಮ ಮಕ್ಕಳ ಪರಿಸ್ಥಿತಿ ಕೇಳೋರು ಯಾರಿಲ್ಲ ಆಗ್ಯಾರ ಇಲ್ಲಿ ವಾಹನ ಸವಲತ್ತು ಇಲ್ಲ ಅವ್ರು ಯಾ ಯಾವ ಹೆಂಗೆ ಹೋಗ್ಬೇಕು ಪಟ್ಟಣಕ್ಕೆ ಆರಿಂದ ಏಳು ಕಿಲೋಮೀಟ್ರ್ ಐತಿ ವಿದ್ಯಾರ್ಥಿನಿ ಅಂಜು ಮಾತನಾಡಿ ಪ್ರತಿದಿನ ಬಸ್ ಸರಿಯಾದ ಸಮಯಕ್ಕೆ ಬರದೇ ಇರುವ ಕಾರಣದಿಂದ ಶಿಕ್ಷಣ ಪಡೆಯಲಿಕ್ಕೆ ಅಥಣಿ ಪಟ್ಟಣಕ್ಕೆ ಹೋಗಲು ತೊಂದರೆಯಾಗುತ್ತಿದ್ದು ಇದಕ್ಕೆ ನೇರ ಹೊಣೆ ಬಸ್ ಡಿಪೋ ಮ್ಯಾನೇಜರ್ ಇದಕ್ಕೆ ಕಾರಣ ಮತ್ತು ಬಸ್ ಕಂಡಕ್ಟರ್ ಅವರ ವರ್ತನೆ ಕೂಡ ಸರಿಯಾಗಿಲ್ಲ ಇವೆಲ್ಲವೂ ಸರಿಪಡಿಸದಿದ್ದರೆ ಉಗ್ರ ಹೋರಾಟದ ಎಚ್ಚರಿಕೆ ನೀಡಿದರು ಪ್ರತಿಭಟನೆ ಸ್ಥಳಕ್ಕೆ ಕೆಎಸ್ಆರ್ಟಿಸಿ ಸಿಬ್ಬಂದಿ ಬಂದು ಇನ್ನು ಮುಂದೆ ಇತರ ತೊಂದರೆಯಾಗದೆ ಹಾಗೆ ನೋಡಿಕೊಳ್ಳುತ್ತೇವೆ ಎಂದು ಭರವಸೆ ನೀಡಿದಾಗ ಪ್ರತಿಭಟನೆ ಹಿಂದೆ ಪಡೆಯಲಾಯಿತು ಇದೇ ಸಮಯದಲ್ಲಿ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಪಾಲಕರು ಅನೇಕರು ಉಪಸ್ಥಿತರಿದ್ದರು ಸತೀಶ್ ಕೋಳಿ ನ್ಯೂಸ್ ಗಂಟೆಗೆ ಬಸ್ ಬೇಕು ಬಸ್ ಬಿಡ್ಲಿಲ್ಲ ಅಂದ್ರೆ ಒಂದು ಮೇನ್ ಬಸ್ ಬೇಕು ಹನ್ನೆರಡುವರೆಗೆ ಹನ್ನೆರಡು ಗಂಟೆಗೆ ವಿದ್ಯಾರ್ಥಿಗಳಿಗೆ ಕಾಲೇಜ್ ಬಿಟ್ರೆ ಎರಡು ಗಂಟೆ ತಕ್ಕ ಹರ್ಕೊಂಡಿರ್ಬೇಕು ಈಗ ಡಿಪೋ ಮ್ಯಾನೇಜರ್ ಬಂದ ಮಾತಾಡುವರೆಗೂ ನಾವು ಎರಡು ಬಸ್ ಬಿಡಲ್ಲ ಇಲ್ಲೇ ಇರ್ತಾವೆ ಮತ್ತು ಮೇನ್ ಅಂದ್ರೆ ಕಂಡಕ್ಟ್ರುಗಳಿಗೆ ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡೋದು ಕಲಿಬೇಕು ಎಲ್ಲ ಕಂಡಕ್ಟರ್ ಹಂಗಲ್ಲ ಕೆಲವೊಂದು ಜನ ಕಂಡಕ್ಟರ್ ಅದಾರ ಅವರಿಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡೋದು ಕಲಿ ಇಲ್ಲಾಂದ್ರೆ ನಮ್ಮ ಕೈಯಾಗ ಏನಂತ ಅದನ್ನ ನಾವು ಮಾಡ್ತೀವಿ ಈಗ ಒಂದು ವೇಳೆ ಅವ್ರು ಮತ್ತೆ ಮುಂದೆ ಹೊರದ್ ಹಂಗೆ ಮಾಡಂದ್ರೆ ನಾವು ಬಡ್ಯಾಕೂ ಹಿಂದಲ್ಲ ಮೇನ್ ಅದು ಈಗ ನಮಗೆ ಕಾಲೇಜ್ ದಸ ಹೋಗಕ ಹೋಗೋಕೆ ಅನುಕೂಲ ಇಲ್ಲ ಗ್ಯಾವ ಮೇನ್ ಅದು ಈಗ ಕಾಲೇಜ ಹಿಂದುಳಿತಂದ್ರೆ ಬಸ್ ದಸಿಂದ ಈಗ ಏನು ಮಾಡುದ್ರಿ ಏಳುವರೆಗೆ ಎಂಟುವರೆಗೆ ಒಂದು ಬಸ್ ಬಿಡ್ತಾರೆ ಎಂಟುವರೆಗೆ ಅರ್ಧಕ್ಕೆ ಅರ್ಧ ಹುಡುಗರು ಇಲ್ಲಿ ಅವ್ರ ಎಜುಕೇಶನ್ ಹೋಯ್ತು ಒಂದಿನ